ಎಲ್ಲ ಸ್ಪರ್ಧಾ ಮಿತ್ರರಿಗೆ ಅಗ್ಯು ಪಾಠಶಾಲಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕಾಮತ್ ಅವರ ಎರಡನೇ ಅಧ್ಯಾಯದಿಂದ ಆಯ್ದ ಪ್ರಮುಖವಾದ ಒಂದು ಎಂ ಸಿ ಕ್ಯೂ ಸರಣಿಯನ್ನು ನೋಡ್ತಾ ಇದ್ದೀವಿ. ಈ ಒಂದು ಚಾಪ್ಟರ್ನಲ್ಲಿ ಕರ್ನಾಟಕದಲ್ಲಿ ನಂದರು ಮತ್ತು ಮೌರ್ಯರ ಕುರಿತಾಗಿ ಪ್ರಮುಖವಾದ ಪ್ರಶ್ನೆಗಳನ್ನ ನಾನು ಇಲ್ಲಿ ಡಿಸ್ಕಸ್ ಮಾಡ್ತೀನಿ ಸ್ನೇಹಿತರೆ. ಹಾಗಾದರೆ ಇದರ ಒಂದು ಭಾಗವಾಗಿ ಮೊದಲ ಪ್ರಶ್ನೆಯನ್ನು ನೋಡಬೇಕಾದರೆ ನಾವು ಲಿಖಿತ ದಾಖಲೆಗಳ ಇತಿಹಾಸ ಯುಗದ ಆರಂಭವು ಕರ್ನಾಟಕದಲ್ಲಿ ಈ ಕೆಳಗಿನ ಯಾವ ಅವಧಿಯಿಂದ ಆರಂಭವಾಗುತ್ತದೆ? ಇಲ್ಲಿ ಸರಿಯಾದ ಉತ್ತರ ಆಯ್ಕೆ ಬಿ, ಕ್ರಿಸ್ತಪೂರ್ವ ಐದುನೂರರಿಂದ ಕರ್ನಾಟಕದಲ್ಲಿ ಲಿಖಿತ ದಾಖಲೆಗಳ ಒಂದು ಇತಿಹಾಸ ಆರಂಭವಾಗುತ್ತದೆ. ಅಶೋಕನ ಶಾಸನಗಳಿಗೂ ಎರಡು ಶತಮಾನದಷ್ಟು ಹಿಂದಿನ ಸಾಹಿತ್ಯ ಪರಂಪರೆ ಇದ್ದು, ಆ ಕಾಲದ ಇತಿಹಾಸದ ಕೆಲವು ಇಣುಕುಗೋಟಗಳು ಕೂಡ ನಮಗೆ ಲಭ್ಯವಾಗುತ್ತವೆ. ಹೀಗಾಗಿ ಕರ್ನಾಟಕದಲ್ಲಿ ಇತಿಹಾಸ ಕಾಲವು ಸುಮಾರು ಕ್ರಿಸ್ತಪೂರ್ವ ಐದುನೂರರಿಂದ ಆರಂಭವಾಗುತ್ತದೆ. ಮುಂದಿನ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಯಾವ ದಾಖಲೆಯು ಪಟ್ಟದಕಲ್ಲನ್ನು ನವನಂದರು ಆಳಿದರೆಂದು ತಿಳಿಸುವುದು? ಆಯ್ಕೆಗಳು ಐಹೊಳೆ ಶಾಸನ, ಗವಿಮಠ ಶಾಸನ, ಸಿಂಗಿರಾಜ ಪುರಾಣ, ಹುಯೆನ್ಸ್ತಾಂಗನ ದ ಬರವಣಿಗೆಗಳು. ಇಲ್ಲಿ ಸರಿಯಾದ ಉತ್ತರ ಸಿಂಗಿರಾಜ ಪುರಾಣ. ಕ್ರಿಸ್ತಪೂರ್ವ ಸಾರಿ ಕ್ರಿಸ್ತ ಶಕ ಹದಿನೈದುನೂರರ ಒಂದು ಅವಧಿಯಲ್ಲಿ ಸಿಂಗಿರಾಜ ಪುರಾಣ ಎಂಬ ಕನ್ನಡ ಕಾವ್ಯವು ಪಟ್ಟದಕಲ್ಲಿನ ಇತಿಹಾಸ ತಿಳಿಸುವಾಗ ಆ ಸ್ಥಳ ನವನಂದರಿಂದ ಆಳಲ್ಪಟ್ಟಿತು ಎಂದು ಹೇಳುತ್ತದೆ. ಇಲ್ಲಿ ನೋಡಬಹುದು ಸ್ನೇಹಿತರೆ, ಸಿಂಗಿರಾಜ ಪುರಾಣವನ್ನು ರಚಿಸಿದವರು ಯಾರಂದ್ರೆ ಸಿಂಗಿರಾಜ ಕವಿ. ಯಾರು? ಸಿಂಗಿರಾಜ ಕವಿ. ಇದು ಪ್ರಶ್ನೆ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಕಾಮತ್ ಅವರ ಬುಕ್ಕಲ್ಲಿ ಈ ಕುರಿತಾಗಿ ಒಂದು ಮಾಹಿತಿಯನ್ನು ನೀಡಿದ್ರು. ಹೀಗಾಗಿ ನಾನು ಈ ಒಂದು ಪ್ರಶ್ನೆ ಮಾಡಿದ್ದೀನಿ. ನಮಗೆ ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಕರ್ನಾಟಕದಲ್ಲಿ ನಂದರು ಪಟ್ಟದಕಲ್ಲಿಗೆ ಮಾತ್ರ ಸಂಬಂಧಿಸಿದ್ದಾರೆ. ಪಟ್ಟದಕಲ್ಲು ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಮತ್ತೆ ಮಲಪ್ರಭಾ ನದಿ ದಂಡೆ ಮೇಲೆ ಇದನ್ನ ನಾವು ಕಾಣಬಹುದು. ಮುಂದಿನ ಪ್ರಶ್ನೆ, ಯಾವ ಶಾಸನವು ಚಂದ್ರಗುಪ್ತ ಮೌರ್ಯ ಸಿಂಹಾಸನವನ್ನು ತ್ಯಜಿಸಿ ಶ್ರವಣ ಬೆಳಗೊಳದಲ್ಲಿ ಬಂದು ನೆಲೆಸಿದ ಎಂದು ತಿಳಿಸುವುದು? ಆಯ್ಕೆಗಳು ಬ್ರಹ್ಮಗಿರಿ, ಸಿದ್ದಾಪುರ, ಜಟಿಂಗ ರಾಮೇರ್ ರಾಮೇಶ್ವರ, ಶ್ರವಣ ಬೆಳಗೊಳ. ಇಲ್ಲಿ ಸರಿಯಾದ ಉತ್ತರ ಶ್ರವಣ ಬೆಳಗೊಳ. ಇನ್ನು ಚಂದ್ರಗುಪ್ತ ಮೌರ್ಯನ ಕುರಿತಾಗಿ ನಾವು ಸ್ವಲ್ಪ ನೋಡಬೇಕಾದ್ರೆ, ಏಳನೇ ಶತಮಾನದ ಶ್ರವಣ ಬೆಳಗೊಳ ಶಾಸನವು, ನೀವು ಇಲ್ಲಿ ಚಿತ್ರದಲ್ಲಿ ನೋಡಬಹುದು ಸ್ನೇಹಿತರೆ, ಈ ಶಾಸನ ಸಂಸ್ಕೃತ ಮತ್ತು ಕನ್ನಡದಲ್ಲಿದೆ. ಸಂಸ್ಕೃತ ಮತ್ತು ಕನ್ನಡ ಭಾಷೆಯಲ್ಲಿದೆ, ಅದನ್ನ ನೆನಪಿಟ್ಕೋಬೇಕು. ಚಂದ್ರಗುಪ್ತ ಮೌರ್ಯ ಸಿಂಹಾಸನವನ್ನು ತ್ಯಜಿಸಿ ಶ್ರವಣ ಬೆಳಗೊಳದಲ್ಲಿ ಬಂದು ನೆಲೆಸಿದೆ ಎಂದು ಒಂದು ಮಾಹಿತಿಯನ್ನು ನಮಗ ಈ ಶಾಸನ ನೀಡುತ್ತ. ಇದಕ್ಕೆ ಕಾರಣ ಏನಂದ್ರೆ, ಮೌರ್ಯ ಸಾಮ್ರಾಜ್ಯದಲ್ಲಿ ಭೀಕರ ಕ್ಷಾಮ ಮತ್ತು ಬರಗಾಲ ಉಂಟಾಗಿತ್ತು. ಹೀಗಾಗಿ ಅವನು ಜೈನ ಮುನಿ ಭದ್ರಬಾಹುವಿನ ಒಂದು ಪ್ರಭಾವದಿಂದಾಗಿ ಶ್ರವಣ ಬೆಳಗೊಳಕ್ಕೆ ಬಂದನು. ಹಾಗೆಯೇ ಶ್ರವಣ ಬೆಳಗೊಳಕ್ಕೆ ಬಂದು ಸಲ್ಲೇಖನ ವೃತ್ತವನ್ನು ಕೈಗೊಂಡು ಕ್ರಿಸ್ತಪೂರ್ವ ಎರಡು ನೂರ ತೊಂಬತ್ತೊಂಬತ್ತರಲ್ಲಿ ನಿಧನನಾದನು. ಪ್ರಶ್ನೆ ಕೇಳಬಹುದು ನಮಗಿಲ್ಲಿ ಏನಂದ್ರೆ, ಜೈನ ಮುನಿಯ ಭದ್ರಬಾಹುವಿನ ಪ್ರಭಾವ ಪ್ರಭಾವದಿಂದ ಚಂದ್ರಗುಪ್ತ ಮೌರ್ಯ ಶ್ರವಣ ಬೆಳಗೊಳಕ್ಕೆ ಬಂದು ಸಲ್ಲೇಖನ ವ್ರತವನ್ನು ಕೈಗೊಂಡ ಅಂತ ಹೇಳ್ಬೋದು. ಹಾಗಾಗಿ ನಮಗೆ ಈ ಒಂದು ಶ್ರವಣ ಬೆಳಗೊಳ ಶಾಸನ ತುಂಬಾ ಇಂಪಾರ್ಟೆಂಟು. ಇದು ಏಳನೇ ಶತಮಾನದಲ್ಲಿ ರಚನೆಯಾಗಿರ್ತಕ್ಕ ಒಂದು ಕನ್ನಡ ಮತ್ತು ಸಂಸ್ಕೃತ ಶಾಸನವಾಗಿದೆ. ಮುಂದಿನ ಪ್ರಶ್ನೆ, ಯಾವ ಶಾಸನವು ಮೌರ್ಯ ದೊರೆ ಅಶೋಕನು ದೇವನಾಮಪ್ರಿಯ ಎಂಬ ಬಿರುದನ್ನು ಒಳಗೊಂಡಿದ್ದನ್ನು ಸ್ಪಷ್ಟಪಡಿಸಿದೆ? ಇಲ್ಲಿ ಆಯ್ಕೆಗಳು ಮಸ್ಕಿ, ದೇವಗಿರಿ, ನಿಟ್ಟೂರು, ಸಿದ್ದಾಪುರ. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಮಸ್ಕಿ. ಈ ಕುರಿತವಾಗಿ ನಾವು ಒಂದು ಸ್ವಲ್ಪ ಮಾಹಿತಿ ನೋಡೋಣ. ಈ ಮಸ್ಕಿ ಶಾಸನವನ್ನು ಕಂಡುಹಿಡಿದವರು ಯಾರಂದ್ರೆ ಸಿ ಬೇಡನ್. ಯಾವಾಗ ಕಂಡುಹಿಡಿದ್ರು? ಸಾವಿರದ ಒಂಬೈನೂರ ಹದಿನೈದರಲ್ಲಿ. ಈ ಶಾಸನದ ವೈಶಿಷ್ಟ್ಯತೆ ಏನೆಂದ್ರೆ, ದೇವನಾಮ ಪ್ರಿಯ ಅಶೋಕ ಎಂಬ ಬಿರುದಿನ ಜೊತೆಗೆ ರಾಜನ ಹೆಸರನ್ನು ಒಳಗೊಂಡಿರೋದು ಈ ಒಂದು ಶಾಸನದ ಪ್ರಮುಖ ವಿಶೇಷವಾಗಿದೆ. ದೇವನಾಮ ಪ್ರಿಯ ಎಂಬ ಬಿರುದನ್ನು ಹೊಂದಿದನು ಅಶೋಕ ಎಂಬ ರಾಜನೇ ಎಂಬುದು ಈ ಶಾಸನದ ಮೂಲಕ ಸ್ಪಷ್ಟವಾಯಿತು. ಅಲ್ಲಿಯವರೆಗೂ ಅವನ ಯಾವುದೇ ಶಾಸನಗಳಲ್ಲಿ ಅವನ ಒಂದು ಹೆಸರಿರಲಿಲ್ಲ. ಇನ್ನು ದೇವನಾಮ ಪ್ರಿಯ ಅಂದ್ರೆ ದೇವರಿಗೆ ಪ್ರಿಯವಾದವನು ಎಂದರ್ಥ. ದೇವರಿಗೆ ಪ್ರಿಯನಾದವನು ಎಂದರ್ಥ. ಮುಂದಿನ ಪ್ರಶ್ನೆ ನೋಡೋಕ್ಕಿಂತ ಪೂರ್ವದಲ್ಲಿ ನಾವು ಈ ಮಸ್ಕಿ ಶಾಸನದ ಸ್ವಲ್ಪ ಸ್ವಲ್ಪ ಕುರಿತಾಗಿ ನೋಡೋಣ. ನೀವು ನೋಡಬಹುದು ಇಲ್ಲಿ ಈ ಇದು ಬ್ರಾಹ್ಮಿ ಲಿಪಿಯಲ್ಲಿ ಇರ್ತಕ್ಕಂಥ ಒಂದು ಶಾಸನ. ನೆಕ್ಸ್ಟ್ ಪ್ರಾಕೃತ ಭಾಷೆಯಲ್ಲಿ ಇರ್ತಕ್ಕ ಪ್ರಾಕೃತ ಭಾಷೆಯಲ್ಲಿದೆ. ಹಾಗೆ ನೋಡಬಹುದು ನೀವು ಬ್ರಾಹ್ಮಿ ಲಿಪಿ, ಹಳೆ ಹಳೆ ಬ್ರಾಹ್ಮಿ ಲಿಪಿ ಇದು. ದೇವನಾಮ ಪ್ರಿಯ ಅಶೋಕ.
ಇಲ್ಲಿ ಶಾಸನದಲ್ಲಿ ಕೊಟ್ಟಿದ್ದಾರೆ. ಹಾಗೆ ಮಸ್ಕಿ ಶಾಸನದ ಕನ್ನಡ ಅನುವಾದವನ್ನು ನೋಡೋದಾದ್ರೆ ನಾವು, ದೇವನಾಮಪ್ರಿಯ ಅಶೋಕನಾದ ನಾನು ಕಳೆದ ಎರಡು ವರ್ಷದಿಂದ ಬುದ್ಧ ಗುರುವಿನ ನಮ್ರ ಶಿಷ್ಯನಾಗಿದ್ದೆ. ಅದಕ್ಕಿಂತ ಹೆಚ್ಚಾಗಿ ನಾನು ಸಂಘವನ್ನು ಸೇರಿದ್ದೆ, ಅತ್ಯಂತ ಉತ್ಸುಕತೆಯಿಂದ ಸೇರಿದ್ದೆ. ಜಂಬೂದ್ವೀಪದಲ್ಲಿ ಮೊದಲು ಕೆಲವು ಮಂದಿ ದೇವರನ್ನು ಸಮೀಪಿಸುತ್ತಿದ್ದರು. ಧರ್ಮವನ್ನು ಆಚರಿಸುವುದರ ಮೂಲಕ ಸಾಮಾನ್ಯ ಮನುಷ್ಯನು ದೇವರನ್ನು ಸಮೀಪಿಸಿ ಧರ್ಮ ದೇವರು ದೊಡ್ಡವರಿಗೆ ಮಾತ್ರ ಎಂಬುದನ್ನು ಸುಳ್ಳಾಗಿಸಿದ್ದಾರೆ. ದೇವರು ಮತ್ತು ಸಣ್ಣವರು ಇದನ್ನು ಅಂತಂದರೆ ಧರ್ಮವನ್ನು ಆಚರಿಸುವುದರ ಮೂಲಕ ಸಾಧಿಸಬಹುದಾಗಿದೆ ಅಂತ ಈ ಮಸ್ಕಿ ಶಾಸನದಲ್ಲಿ ಒಂದ ಬೌದ್ಧ ಧರ್ಮ ಮತ್ತು ಅಶೋಕನ ಕುರಿತಾಗಿ ನಾವು ನೋಡುತ್ತೇವೆ. ಮುಂದಿನ ಪ್ರಶ್ನೆ ನೋಡ್ರಿ, ಬ್ರಹ್ಮಗಿರಿ, ಸಿದ್ದಾಪುರ, ಜಟಿಂಗರಾಮೇಶ್ವರ ಶಿಲಾಶಾಸನಗಳನ್ನು ಕಂಡುಹಿಡಿದವರು ಯಾರು? ನಿಮ್ಮ ಆಯ್ಕೆಗಳು C Baden, R Shamasastry, B L Rice, N B Shastri. ಇಲ್ಲಿ ಸರಿಯಾದ ಉತ್ತರ B L Rice. B L Rice ರವರು ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಂಡುಬರುವ ಬ್ರಹ್ಮಗಿರಿ, ಸಿದ್ದಾಪುರ, ಜತಿಂಗ ರಾಮೇಶ್ವರ ಶಿಲಾಶಾಸನಗಳನ್ನು ಕಂಡುಹಿಡಿದರು. ಈ ಶಾಸನಗಳ ಮುಖ್ಯ ಉದ್ದೇಶ ಏನಾಗಿತ್ತಂದ್ರೆ ಬೌದ್ಧ ಧರ್ಮದ ತತ್ವಗಳನ್ನು ಪ್ರಸಾರ ಮಾಡುವುದು ಮತ್ತು ಚಕ್ರವರ್ತಿ ಅಶೋಕನ ಅನುಭವಗಳನ್ನು ಹಂಚಿಕೊಳ್ಳುವುದು. ಇಲ್ಲಿ ನೋಡಬಹುದು ನೀವು, ಈ ಚಿತ್ರದಲ್ಲಿ ಕಂಡುಬರುವವರು ಇವರೇ ಯಾರು? B L Rice. Next B L Rice ಅವರ ಪೂರ್ಣ ಹೆಸರೇನೆಂದ್ರೆ ಬೆಂಜಮಿನ್ ಲೂಯಿಸ್ ರೈಸ್. ಇವರ ತಂದೆ ಮೂಲತಃ ವಿದೇಶದವರಾಗಿದ್ದು ಬೆಂಗಳೂರಿನ ಮಹಾತ್ಮ ಗಾಂಧಿ ರಸ್ತೆಯಲ್ಲಿರುವ ಈಸ್ಟ್ ಪರೇಡ್ ಚರ್ಚ್ನಲ್ಲಿ ಧರ್ಮ ಬೋಧಕರಾಗಿದ್ದರು. ಹಾಗೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಬಂದ ಮೇಲೆ ಕನ್ನಡವನ್ನ ಕಲ್ತಿದ್ರು. ಈ ಬಿ ಎಲ್ ರೈಸ್ ಏನಂದ್ರೆ ಹದಿನೆಂಟುನೂರ ಇಪ್ಪತ್ತಾರರಲ್ಲಿ ಜುಲೈ ಹದಿನೇಳರಂದು ಬೆಂಗಳೂರಿನಲ್ಲಿ ಜನಿಸಿದ ಒಬ್ಬ ವ್ಯಕ್ತಿಯಾಗಿರ್ತಾರೆ ಇವರು. ವಿದೇಶಿಗನಾದರೂ ಕೂಡ ಇವರು ಕನ್ನಡ ನಾಡಿನಲ್ಲೇ ಜನಿಸಿದ ಒಬ್ಬ ಪ್ರಮುಖ ಇತಿಹಾಸಕಾರ ಅಂತ ಹೇಳ್ಬೋದು ನಾವು. ಇನ್ನು ಇಲ್ಲಿ ಈ ಚಿತ್ರದಲ್ಲಿ ನೋಡಬಹುದು, ಎಪಿಗ್ರಾಫಿಯಾ ಕರ್ನಾಟಿಕಾ ಈ ಪುಸ್ತಕ ಬರೆದವರು ಯಾರಂದ್ರೆ ಬೆಂಜಮಿನ್ ಲೂಯಿಸ್ ಲೆವಿಸ್ ರೈಸ್ ಅಂದ್ರೆ ಬಿ ಎಲ್ ರೈಸ್ ಅವರು ಈ ಒಂದು ಬುಕ್ ಅನ್ನ ರಚನೆ ಮಾಡಿದ್ದಾರೆ. ನಮ್ಮ ಮುಂದಿನ ಒಂದು ಪ್ರಶ್ನೆ ನೋಡ್ರಿ, ಗವಿ ಮತ್ತ ಸಾರಿ ಗವಿಮಠ ಮತ್ತು ಪಾಲ್ಕಿಗುಂಡ ಶಿಲಾಶಾಸನ ಕಂಡು ಹಿಡಿದವರು ಯಾರು? ಆಯ್ಕೆಗಳು C Baden, R Shamasastry, B L Rice, N B Shastri. ಇಲ್ಲಿ ಸರಿಯಾದ ಉತ್ತರ N B Shastri. N B Shastri ಎಂಬುವರು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಕಂಡುಬರುವ ಗವಿಮಠ ಮತ್ತು ಪಾಲ್ಕಿಗುಂಡ ಶಿಲಾಶಾಸನಗಳನ್ನು ಕಂಡುಹಿಡಿದರು. ಅಶೋಕನು ಸಂಘಕ್ಕೆ ಹತ್ತಿರವಾದ ಮತ್ತು ಹೆಚ್ಚು ಉತ್ಕಟನಾಗುವ ಬಗ್ಗೆ ಈ ಶಾಸನಗಳು ಹೇಳುತ್ತವೆ. ಇದಲ್ಲದೆ ಯಾವುದೇ ವ್ಯಕ್ತಿ ಸಣ್ಣ ಅಥವಾ ದೊಡ್ಡ ಅವರ ಪ್ರಯತ್ನವನ್ನು ಮಾಡಿದರೆ ಏನನ್ನಾದರೂ ಸಾಧಿಸಬಹುದು ಅಂತ ಈ ಶಾಸನ ನಮಗ ಮಾಹಿತಿ ನೀಡ್ತಾವು. ಮುಂದ ಜೈನ ಸನ್ಯಾಸಿಗಳು ಗವಿಮಠ ಪಾಲ್ಕಿಗುಂಡವನ್ನು ಎರಡನ್ನು ಧ್ಯಾನ ಮಾಡಲು ಬಳಸ್ ಧ್ಯಾನ ಮಾಡಲು ಬಳಸಿದ ಸ್ಥಳಗಳಾಗಿದ್ದವು. ಈ ಎರಡು ಶಾಸನಗಳು ಕೂಡ ಪ್ರಾಕೃತ ಭಾಷೆಯಲ್ಲಿದ್ದು ಬ್ರಾಹ್ಮಿ ಲಿಪಿಯಲ್ಲಿ ಇವುಗಳನ್ನ ಬರೆಯಲಾಗಿದೆ. ನೀವು ನೋಡಬಹುದು, ಇದು ಪಾಲ್ಕಿಗುಂಡ ಶಾಸನ, ಪಾಲ್ಕಿಗುಂಡ, ಇದು ಗವಿಮಠ. ಪ್ರಶ್ನೆ ಕೇಳಬಹುದು, ಇವೆರಡು ಏನ್ ಕೇಳಬಹುದು? ಈ ಗವಿಮಠ ಮತ್ತು ಪಾಲ್ಕಿಗುಂಡ ಶಾಸನಗಳು ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತವೆ ಅಂತ ಕೇಳಬಹುದು. ನೆಕ್ಸ್ಟ್ ಇವುಗಳನ್ನ ಪತ್ತೆ ಹಚ್ಚಿದವರು ಯಾರು ಕೇಳಬಹುದು? N B Shastri. ಏನು ಪತ್ತೆ ಹಚ್ಚಿದವರು ಯಾರು? N B Shastri. ಇವೆರಡು ಕೇಳಬಹುದು ನಿಮ್ಗೆ ಇಷ್ಟೇ. ಮುಂದಿನ ಪ್ರಶ್ನೆ ನೋಡ್ರಿ, ಅಶೋಕನ ಬ್ರಹ್ಮಗಿರಿ ಶಿಲಾಶಾಸನವನ್ನು ರಚಿಸಿದ ಶಿಲ್ಪಿ ಯಾರು? ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗತ್ತಂದ್ರೆ ಚಪ್ಪಡ. ಇದೆ ಬ್ರಹ್ಮಗಿರಿಯ ಶಾಸನದ ಒಂದು ಫೋಟೋ. ಕರ್ನಾಟಕದ ಈ ಕೆಳಗಿನ ಯಾವ ಸ್ಥಳದಲ್ಲಿ ಅಶೋಕನ ಉಬ್ಬು ಶಿಲ್ಪ ಮೂರ್ತಿಯು ಕಂಡುಬರುವುದು? ಆಯ್ಕೆಗಳು ನಿಟ್ಟೂರು, ಕನಗನಹಳ್ಳಿ, ಜಟ್ಟಿಂಗರಾಮೇಶ್ವರ, ಬ್ರಹ್ಮಗಿರಿ. ಇಲ್ಲಿ ಸರಿಯಾದ ಉತ್ತರ ಕನಗನಹಳ್ಳಿ. ನೆನಪಿಟ್ಟುಕೊಳ್ಳಿ ಸ್ನೇಹಿತರೆ. ನಾವಿಲ್ಲಿ ಅಶೋಕನ ಮೂರ್ತಿ ಶಿಲ್ಪವನ್ನು ನೋಡ್ತೀವಿ, ಇಲ್ಲಿ ಅವನ ರಾಣಿಯರನ್ನ ನೋಡ್ತೀವಿ. ಇದು ಅಶೋಕನ ಉಬ್ಬು ಶಿಲ್ಪ ಸಿಕ್ಕಂತ ಭಾರತದ ಏಕೈಕ ಒಂದು ಏಕೈಕ ಉಬ್ಬು ಶಿಲ್ಪ ಇದು. ನೆಕ್ಸ್ಟ್ ಈ ಒಂದು ನಾವು ಆ ಇಲ್ಲೇ ಸಿಕ್ಕಿರ್ತಕ್ಕಂಥ ಒಂದು ಶಾಸನದಲ್ಲಿ ನಾವು ಅಶೋಕನನ್ನ ರಾಣ್ಯೋ ಅಶೋಕ ಅಥವಾ ರಾಯ ಅಶೋಕ ಅಂತ ಕೂಡ ಉಲ್ಲೇಖ ಮಾಡಿದ್ದಾರೆ. ನೆಕ್ಸ್ಟ್ ಈ ರಾಣ್ಯೋ ಅಶೋಕ ಅನ್ನೋದು ಯು ಪಿ ಎಸ್ ಸಿ ಅಲ್ಲಿ ಬಂದಿರತಕ್ಕಂಥ ಒಂದು ಪ್ರಮುಖವಾದ ಪ್ರಶ್ನೆಯಾಗಿತ್ತು. ಪ್ರಸ್ತುತ ಇದು ಎಲ್ಲಿ ಕಂಡು ಬರ್ತಂದ್ರೆ ಈಗ ಕಲಬುರಗಿ ಜಿಲ್ಲೆಯಲ್ಲಿ ಕಂಡು ಬರ್ತದೆ, ಕಲಬುರಗಿ ಜಿಲ್ಲೆಯಲ್ಲಿ ನೆನ್ಪಿಟ್ಟುಕೊಳ್ಳಿ. ಮುಂದಿನ ಪ್ರಶ್ನೆ ನೋಡ್ರಿ, ಕರ್ನಾಟಕದ ಈ ಕೆಳಗಿನ ಯಾವ ಯಾವ ಶಾಸನಗಳಲ್ಲಿ ಅಶೋಕನ ಹೆಸರು ಕಂಡುಬರುವುದು? ಆಯ್ಕೆಗಳು ನಿಟ್ಟೂರು, ಸನ್ನತಿ, ಉದಯಗೋಳಂ, ಮಸ್ಕಿ. ಇಲ್ಲಿ ಸರಿಯಾದ ಉತ್ತರ ಆಯ್ಕೆ ಡಿ. ಮೇಲಿನ ಎಲ್ಲಾ ಶಾಸನಗಳಲ್ಲೂ ಕೂಡ ನಾವು ಅಶೋಕನ ಹೆಸರುಗಳನ್ನ ನೋಡ್ತೀವಿ. ಆದರೆ ವಿಶೇಷವಾಗಿ ಮಸ್ಕಿ ಶಾಸನದಲ್ಲಿ ಮಾತ್ರ ದೇವನಾಮಪ್ರಿಯ ಅಶೋಕ ಅಂತ ಮಾತ್ರ ಉಲ್ಲೇಖ ಮಾಡಿದ್ದಾರೆ. ಪ್ರಶ್ನೆ ಕೇಳಬಹುದು, ನಿಟ್ಟೂರಿನಲ್ಲಿ ಕೂಡ ಅಶೋಕನ ಹೆಸರಿದೆ, ಸನ್ನತಿಯಲ್ಲಿ ಕೂಡ ಹೆಸರಿದೆ, ಉದಯಗೋಳಂನಲ್ಲಿ ಕೂಡ ಹೆಸರಿದೆ.
ಇನ್ನು ಮುಂದಿನ ಪ್ರಶ್ನೆ ನೋಡ್ರಿ, ಕರ್ನಾಟಕದ ಈ ಕೆಳಗಿನ ಯಾವ ಪ್ರದೇಶ ಮೌರ್ಯ ಸಾಮ್ರಾಜ್ಯದ ಪ್ರಾಂತ್ಯವಾಗಿತ್ತು? ಆಯ್ಕೆಗಳು ಸುವರ್ಣಗಿರಿ, ಬನವಾಸಿ, ಮಹಿಷಪುರ, ಗಂಗವಾಡಿ. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗತ್ತ ಅಂದ್ರೆ ಸುವರ್ಣಗಿರಿ. ನೀವು ನೋಡ್ಬೋದು, ಇವತ್ ಅಂದಿನ ಸುವರ್ಣಗಿರಿ ಇಂದಿನ ಕನಕಗಿರಿಯಾಗಿದೆ. ಇದು ಕನಕಗಿರಿ ಕಂಡು ಬರೋದು ಕೊಪ್ಪಳ ಜಿಲ್ಲೆಯಲ್ಲಿ. ಕೇಳ್ತಾನೆ ಪ್ರಶ್ನೆ. ನೀವು ನೋಡಬಹುದು ಇಲ್ಲಿ, ಇದು ಮೌರ್ಯ ಸಾಮ್ರಾಜ್ಯದ ದಕ್ಷಿಣ ಒಂದು ಪ್ರಾಂತ್ಯದ ರಾಜಧಾನಿಯಾಗಿತ್ತು. ನಂತರ ವಿಜಯನಗರ ಸಾಮ್ರಾಜ್ಯದ ಪಾಳೆಗಾರ ಸಾಮಂತ್ ಪಾಳೆಗಾರ ಅಥವಾ ಸಾಮಂತ ನಾಯಕ ರಾಜವಂಶದ ಒಂದು ರಾಜಧಾನಿಯಾಗಿತ್ತು. ಇನ್ನು ನಾವಿಲ್ಲಿ ಇನ್ನೊಂದು ಆಲ್ಟರ್ನೇಟಿವ್ ಮಾಹಿತಿ ನೋಡಬೇಕಾದ್ರೆ, ಇನ್ನು ಸೆಂಟ್ರಲ್ ಪ್ರಾವಿನ್ಸ್ ಯಾವ್ದಾಗಿತ್ತು ಅಂದ್ರೆ ಇಲ್ಲಿ ಮಗಧ ಆಗಿತ್ತು. ಮಗಧ ಅಂದ್ರೆ ಯಾವುದು? ಪಾಟಲಿಪುತ್ರ. ಇದೆಲ್ಲಿ ಕಂಡು ಬರುತ್ತಾ? ಬಿಹಾರದಲ್ಲಿ ಕಂಡು ಬರುತ್ತೆ, ಸರಿನಾ? ಇನ್ನ ಉತ್ತರ ಉತ್ತರ ಒಂದು ಪ್ರಾಂತ್ಯದ ರಾಜಧಾನಿ ಯಾವ್ದಾಗಿತ್ತು ಅಂದ್ರೆ ತಕ್ಷಶಿಲಾ, ಉತ್ತರ ಪಥ. ಇನ್ನು ದಕ್ಷಿಣದ ನೋಡಬೇಕಾದ್ರೆ ನಾವಿಲ್ಲಿ ಆಲ್ರೆಡಿ ಪ್ರಶ್ನೆ ಬಂದಿತ್ತು ಸುವರ್ಣಗಿರಿ. ಇನ್ನ ಪಶ್ಚಿಮದ ನೋಡ್ಬೇಕಂದ್ರೆ ಆವಂತಿ ಪಥ ಇರ್ತಿರೋದಕ್ಕೆ ಇಲ್ಲಿ ಉಜ್ಜಯಿನಿ ರಾಜಧಾನಿಯಾಗಿತ್ತು. ಇನ್ನ ಪೂರ್ವದಲ್ಲಿ ನೋಡ್ಬೇಕಾದ್ರೆ ನಾವು ತೋಶಾಲಿ ಅಥವಾ ಕಳಿಂಗ ಒಂದು ಪೂರ್ವದ ರಾಜಧಾನಿಯಾಗಿತ್ತು. ಉತ್ತರ, ದಕ್ಷಿಣ, ಪಶ್ಚಿಮ, ಪೂರ್ವ ಇವುಗಳನ್ನ ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಡೈರೆಕ್ಟ್ ಆಗಿ ನಿಮ್ಗೆ ಪೇಪರ್ ಒನ್ ಅಲ್ಲಿ ಕೂಡ ಕೇಳಬಹುದು, ಪೇಪರ್ ಟೂ ಅಲ್ಲಿ ಮಾತ್ರ ನಾನು ಸುವರ್ಣಗಿರಿ ಅಂತ ಹೇಳ್ಬೋದು ಇಲ್ಲಿ. ಮುಂದಿನ ಪ್ರಶ್ನೆ, ಅಶೋಕನ ನಿಟ್ಟೂರು ಮತ್ತು ಉದಯಗೊಳಂ ಶಿಲಾಶಾಸನಗಳನ್ನು ಪತ್ತೆ ಹಚ್ಚಿದವರು ಯಾರು? ಇಲ್ಲಿ ಆಯ್ಕೆಗಳು Srinatha, Yazdani, B L Rice, Mortimer Wheeler. ಇಲ್ಲಿ ಸರಿಯಾದ ಉತ್ತರ ಆಯ್ಕೆ ಎ ಶ್ರೀನಾಥ. ಈ ಉದಯಗೊಳಂ ಮತ್ತು ನಿಟ್ಟೂರು ಶಾ ಶಿಲಾಶಾಸನಗಳನ್ನ ಪತ್ತೆ ಹಚ್ತಾರೆ. ಯಾವಾಗಂದ್ರೆ ಹತ್ತೊಂಬತ್ ನೂರ ಎಪ್ಪತ್ತೇಳರಲ್ಲಿ. ಮುಂದಿನ ಪ್ರಶ್ನೆ, ಅಶೋಕನು ಬೌದ್ಧ ಧರ್ಮ ಪ್ರಸಾರ ಮಾಡಲು ಈ ಕೆಳಗಿನ ಯಾರನ್ನು ಬನವಾಸಿಗೆ ಕಳುಹಿಸಿದನು? ಆಯ್ಕೆಗಳು ಮಹಾದೇವಿ ತೇರ, ರಕ್ಷಿತ ತೇರ, ಮಹಾರಕ್ಷಿತ, ಮಜ್ಜಿಮ. ಇಲ್ಲಿ ಸರಿಯಾದ ಉತ್ತರ ರಕ್ಷಿತ ತೇರ. ರಕ್ಷಿತ ತೇರನ್ನು ಎಲ್ಲಿ ಕಳಿಸ್ತಾರಂದ್ರೆ ಬನವಾಸಿಗೆ ಕಳುಹಿಸ್ತಾನೆ. ಆಮೇಲೆ ಇನ್ನ ಮುಂದಿನ ಪ್ರಶ್ನೆಯಲ್ಲಿ ನೋಡ್ಬೇಕಾದ್ರೆ, ಅಶೋಕನು ಬೌದ್ಧ ಧರ್ಮ ಪ್ರಸಾರ ಮಾಡಲು ಈ ಕೆಳಗಿನ ಯಾರನ್ನು ಮೈಸೂರಿಗೆ ಕಳುಹಿಸಿದನು? ಇಲ್ಲಿ ಆಯ್ಕೆಗಳು ಮಹಾದೇವಿ ತೇರ, ರಕ್ಷಿತ ತೇರ, ಮಹಾರಕ್ಷಿತ ತೇರ, ಮಜ್ಜಿಮ. ಇಲ್ಲಿ ಸರಿಯಾದ ಉತ್ತರ ಮಹಾದೇವಿ.
ಇದಕ್ಕೆ ನಾ ಇಲ್ಲಿ ಸ್ವಲ್ಪ ಪೂರಕ ಮಾಹಿತಿಯನ್ನು ಕೊಡ್ತೀನಿ. ಏನಪ್ಪಾ ಅಂದ್ರೆ, ಇವನು ಬೌದ್ಧ ಧರ್ಮ ಪ್ರಸಾರ ಮಾಡಲು ನೇಮಿಸಿದ್ದ ಮಹಾ ಧರ್ಮ ಮಹಾಮಾತ್ರರಿವರು ಅಥವಾ ಪ್ರಚಾರಕರು. ಇನ್ನು ಮಜ್ಜಂತಿಕ ಅಥವಾ ಮಹಂತಿಕ ಎಂಬ ವ್ಯಕ್ತಿ ಕಾಶ್ಮೀರ್ ಮತ್ತು ಗಾಂಧಾರ ಪ್ರದೇಶಕ್ಕ ನೇಮಕ ಮಾಡಿರ್ತಾನೆ. ಮಹಾದೇವಿ ತೇರನನ್ನ ಎಲ್ಲಿ ನೇಮಕ ಮಾಡ್ತಾನೆ? ಮಹಿಷಮಂಡಲ ಅಥವಾ ಮೈಸೂರು. ಇನ್ನು ರಕ್ಷಿತಾ ತೇರನನ್ನ ಎಲ್ಲಿ ನೇಮಕ ಮಾಡ್ತಾರೆ ಅಂದ್ರೆ ಬನವಾಸಿಗೆ. ಯೋನ ಧಮ್ಮರಕ್ಷಿತ ಅಂದ್ರೆ ಅಪರಾಂತಕ ಅಂದ್ರೆ ಉತ್ತರ ಗುಜರಾತ್, ಕಾಠಿಯಾವಾಡ್, ಕಚ್, ಸಿಂಧ್ ಪ್ರದೇಶಕ್ಕೆ ಯೋನ ಧಮ್ಮರಕ್ಷಿತ ಎಂಬ ವ್ಯಕ್ತಿಯನ್ನ ಏನು ಪ್ರಚಾರಕನನ್ನಾಗಿ ಕರೆಸ್ತಾನೆ. ಇನ್ನು ಮಹಾ ಧಮ್ಮರಕ್ಷಿತ ಮಹಾರಥ ಅಂದ್ರೆ ಮಹಾರಾಷ್ಟ್ರಕನ ಧರ್ಮ ಪ್ರಚಾರಕನನ್ನಾಗಿ ನೇಮಕ ಮಾಡ್ತಾನೆ. ಇನ್ನು ಮಹಾರಕ್ಷಿತ ಎಂಬ ವ್ಯಕ್ತಿಯನ್ನ ಯೌವನ ಅಥವಾ ಗ್ರೀಸ್ಗೆ ಕಳಿಸ್ತಾನೆ. ಇನ್ನು ಮಜ್ಜಿಮ ಅನ್ನ ಹಿಮವಂತ ಅಂದ್ರೆ ಹಿಮಾಲಯ ಪ್ರದೇಶಕ್ಕೆ ಕಳಿಸ್ತಾರೆ. ಸೋನಾ ಮತ್ತು ಉತ್ತರ ಇವ್ರನ್ನ ಎಲ್ಲಿ ಕಳಿಸ್ತಾರೆ ಅಂದ್ರೆ ಸುವರ್ಣ ಭೂಮಿ ಅಂದ್ರೆ ಇಂದಿನ ಮಯನ್ಮಾರ್ ಮತ್ತು ಥೈಲ್ಯಾಂಡ್ ಪ್ರದೇಶಗಳಿಗೆ ಸೋನಾ ಮತ್ತು ಉತ್ತರನ್ನ ಪ್ರಚಾರಕನನ್ನಾಗಿ ಕಳಿಸ್ತಾನೆ. ಇನ್ನು ತನ್ನ ಮಕ್ಕಳಾದ ಮಹೀಂದ್ರ ಮತ್ತು ಸಂಘಮಿತ್ರನನ್ನ ಲಕ್ಷದ್ವೀಪ ಮತ್ತು ಶ್ರೀಲಂಕಾಗಳಿಗೆ ಕಳಿಸ್ತಾನ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಮೌರ್ಯರ ಮತ್ತು ನಂದರ ಕುರಿತಾಗಿ ಡಿಸ್ಕಸ್ ಮಾಡಿದ್ದೇನೆ. ಇನ್ ನೆಕ್ಸ್ಟ್ ಮುಂದಿನ ಒಂದು ಅಧ್ಯಾಯ ಎರಡರ ಪಾರ್ಟ್ ಪಾರ್ಟ್ ಟೂದಲ್ಲಿ ಪಾರ್ಟ್ ಟೂದಲ್ಲಿ ಶಾತವಾಹನರ ಕುರಿತಾಗಿ ಡಿಸ್ಕಸ್ ಮಾಡ್ತೀನಿ. ಎಲ್ಲರಿಗೂ ವಿಡಿಯೋಗಳನ್ನ ನೋಡಿದಕ್ಕಾಗಿ ಧನ್ಯವಾದಗಳು.